ಭಾರತದ ಐವತ್ನಾಲ್ಕು ಪಾಯಿಂಟ್ ಆರು ಶೇಕಡಾದಷ್ಟು ಕಾರ್ಯಪಡೆ ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಭಾರತದ ನಲವತ್ತೆರಡು ಪಾಯಿಂಟ್ ನಾಲ್ಕು ಶೇಕಡ ಭೂಮಿ ಕೃಷಿಗೆ ಒಳಪಟ್ಟಿದೆ. ವಿಶ್ವದ ಒಟ್ಟು ಭೂಪ್ರದೇಶದ ಎರಡರಿಂದ ಮೂರು ಶೇಕಡ ಭಾಗ ಭಾರತದ್ದು. ಇದರಲ್ಲಿ ವಿಶ್ವದ ಜನಸಂಖ್ಯೆಯ ಹದಿನೇಳು ಪಾಯಿಂಟ್ ಏಳು ಶೇಕಡದಷ್ಟು ಜನರು ವಾಸಿಸುತ್ತಿದ್ದಾರೆ.
खाने के तेल का आयात हो, दाल का आयात हो, मछली के चारे का आयात हो, फूड सेक्टर में प्रोसेस और अन्य अन्य उत्पादों का आयात हो, इस पर हम हर वर्ष दो से ढाई लाख करोड़ रुपया हम खर्च करते हैं, जो पैसा विदेश जाता है। यानी ये पैसा विदेश भेजना पड़ता है। ये भारत जैसे अन्न प्रधान देश के लिए क्या सही बात है क्या? इतने बड़े होनहार सहकारी क्षेत्र का नेतृत्व मेरे सामने बैठा है, तो मैं स्वाभाविक रूप से आपसे अपेक्षा करता हूं कि हमें क्रांति के दिशा में जाना पड़ेगा।
ಇಷ್ಟು ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ದೇಶದ ಆಹಾರ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಉತ್ಪಾದನೆಯನ್ನು ಹೆಚ್ಚಿಸುವ ಅವಶ್ಯಕತೆ ಇದೆ. ರೈತನ ಕೃಷಿ ಭೂಮಿಯನ್ನಂತೂ ಹೆಚ್ಚಿಸಲು ಸಾಧ್ಯವಿಲ್ಲ, ಆದರೆ ಅದರಿಂದ ಬೆಳೆಯುವ ಉತ್ಪಾದನೆಯನ್ನು ಹೆಚ್ಚಿಸಬಹುದು ಮತ್ತು ಈ ಹೆಚ್ಚಿದ ಉತ್ಪಾದನೆಯಿಂದ ರೈತನ ಆದಾಯವೂ ಹೆಚ್ಚಬಹುದು. ಬೆಳೆಯ ಗುಣಮಟ್ಟ ಮತ್ತು ಅಧಿಕ ಉತ್ಪಾದನೆಯು ಅನೇಕ ಅಂಶಗಳ ಮೇಲೆ ಅವಲಂಬಿಸಿದೆ, ಆದರೆ ಬೀಜವೂ ಅದಕ್ಕೆ ಮೂಲ. ಇಂದು ಎಲ್ಲ ರೈತರಿಗೆ ಸುಧಾರಿತ ಬೀಜಗಳು ಸಿಗುತ್ತಿಲ್ಲ. ವಿಶಿಷ್ಟ ಬೆಳೆಯ ಒಟ್ಟು ಉತ್ಪಾದನೆಗೆ ಸುಧಾರಿತ ಬೀಜಗಳ ನೇರ ಕೊಡುಗೆ ಸುಮಾರು ಹದಿನೈದರಿಂದ ಶೇಕಡ ಇಪ್ಪತ್ತರಷ್ಟು ಇರುತ್ತದೆ. ಇದನ್ನು ಇತರ ಅಂಶಗಳ ಸಮರ್ಥ ನಿರ್ವಹಣೆಯೊಂದಿಗೆ ಶೇಕಡ ನಲವತ್ತೈದಕ್ಕೆ ಹೆಚ್ಚಿಸಬಹುದು. ಈ ಅಂತರವನ್ನು ತುಂಬಲು ಸನ್ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಮತ್ತು ಸನ್ಮಾನ್ಯ ಗೃಹ ಹಾಗೂ ಸಹಕಾರ ಸಚಿವರಾದ ಶ್ರೀ ಅಮಿತ್ ಶಾ ಅವರ ಸಮರ್ಥ ಮಾರ್ಗದರ್ಶನದಲ್ಲಿ ಸಹಕಾರಿ ಸಚಿವಾಲಯವು ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ ಅನ್ನು ಸ್ಥಾಪಿಸಿದೆ. ಇಫ್ಕೋ, ಕ್ರಿಬ್ಕೋ, ನೆಫೆಡ್, ಎನ್ಡಿಡಿಬಿ ಮತ್ತು ಎನ್ಸಿಡಿಸಿ ಜಂಟಿಯಾಗಿ ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ ಅನ್ನು ಸ್ಥಾಪಿಸಿವೆ. ಬೀಜ ವ್ಯವಸಾಯದಲ್ಲಿ ಆಸಕ್ತಿ ಹೊಂದಿರುವ ಅಂತಹ ಪ್ರಾಥಮಿಕ ರಾಷ್ಟ್ರೀಯ ಮಟ್ಟದವರೆಗಿನ ಎಲ್ಲಾ ಸಹಕಾರಿ ಸಂಘಗಳು ಇದರ ಸದಸ್ಯರಾಗಬಹುದು. ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ ತನ್ನ ಸದಸ್ಯರಿಗೆ ಗುಣಮಟ್ಟದ ಬೀಜಗಳ ಉತ್ಪಾದನೆ, ಸಂಸ್ಕರಣೆ, ವಿತರಣೆ ಮತ್ತು ಈ ಕೆಲಸಕ್ಕೆ ಸಂಬಂಧಿಸಿದ ಇತರ ಸೌಲಭ್ಯಗಳನ್ನು ಒದಗಿಸುತ್ತದೆ.
ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಕೂಡ ಈ ಸಮಿತಿಗೆ ತಾಂತ್ರಿಕ ಸಹಯೋಗ ನೀಡಲಿದೆ. ಸರ್ಕಾರದ ಇತರ ಸಚಿವಾಲಯಗಳು, ಸಂಸ್ಥೆಗಳು ಮತ್ತು ಪ್ರಮುಖ ಸಹಕಾರಿ ಸಂಘಗಳಿಂದಲೂ ಈ ಸಂಸ್ಥೆಗೆ ಸಹಯೋಗ ಸಿಗಲಿದೆ. ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ ರಾಷ್ಟ್ರಮಟ್ಟದಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಹೆಸರಲ್ಲಿ ಸುಧಾರಿತ ಬೀಜಗಳ ಉತ್ಪಾದನೆ ಮತ್ತು ವಿತರಣೆಯ ಕೆಲಸ ಕೈಗೊಳ್ಳಲಿದೆ. ಈ ಪ್ರಕ್ರಿಯೆಗೆ ಸಂಬಂಧಿಸಿದ ಎಲ್ಲಾ ಚಟುವಟಿಕೆಗಳು ಅಂದರೆ ಸಂಗ್ರಹಣೆ, ಶೇಖರಣೆ, ಸಂಸ್ಕರಣೆ, ಮಾರ್ಕೆಟಿಂಗ್, ಬ್ರ್ಯಾಂಡಿಂಗ್, ಲೆಬೆಲಿಂಗ್, ಪ್ಯಾಕೇಜಿಂಗ್, ಪ್ರಮಾಣೀಕರಣ, ಸಂಶೋಧನೆ ಮತ್ತು ಅಭಿವೃದ್ಧಿ ಇತ್ಯಾದಿಗಳಲ್ಲಿ ಸಮಿತಿಯು ತನ್ನ ಸದಸ್ಯರಿಗೆ ಮಾರ್ಗದರ್ಶನ ನೀಡಿ ಸಹಾಯ ಮಾಡುತ್ತದೆ. ಸಹಕಾರಿ ಬೀಜ ಉತ್ಪಾದಕರು ಉತ್ಪಾದಿಸುವ ಯಾವುದೇ ಬೀಜವನ್ನು ಪ್ಯಾಕ್ಸ್ ಮೂಲಕ ಪ್ರಸ್ತುತ ಮಾರುಕಟ್ಟೆಗಿಂತ ಉತ್ತಮ ದರದಲ್ಲಿ ಖರೀದಿಸಲಾಗುವುದು.
छोटे किसान बीज की खेती नहीं कर सकते थे। सीड्स का डेवलपमेंट करना है तो बड़ी कंपनियां इनको मौका नहीं देती, जिनके पास पंद्रह एकड़, बीस एकड़, पंद्रह हेक्टर, तीस हेक्टर भूमि है, उसी को देते थे वह। अब आपके पास सिर्फ ढाई बीघा, मतलब एक सवा एकड़ भूमि है तो आप बीज का प्रोडक्शन कर सकते हो। ये मल्टी स्टेट सीड्स कोऑपरेटिव आपका बीज ले लेगी, आपको बीज बनाने का सर्टिफिकेशन भी करेगी और आपके बीज को वो अपने ब्रांड के साथ भारत के और विश्व के बाजार में भी बेचेगी, जिससे किसान ज्यादा प्रोडक्टिव क्रॉप अपने खेत के अंदर कर पाएगा।
ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ನ ಪ್ರಯತ್ನದಿಂದ ಭಾರತದ ಆಹಾರ ಅಗತ್ಯಗಳನ್ನು ಪೂರೈಸುವುದಲ್ಲದೆ ರೈತರ ಆದಾಯವೂ ಹೆಚ್ಚಾಗುತ್ತದೆ, ಉದ್ಯೋಗ ಹೆಚ್ಚಾಗುತ್ತದೆ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಸಹಕಾರದಿಂದ ಸಮೃದ್ಧಿ ಪರಿಕಲ್ಪನೆಯು ಸಾಕಾರಗೊಳ್ಳುತ್ತದೆ. ಭಾರತೀಯ ಬೀಜ ಸಹಕಾರಿ ಸಮಿತಿ ಲಿಮಿಟೆಡ್ನ ಸದಸ್ಯರಾಗಲು ಈ ಕೆಳಗೆ ನೀಡಲಾದ ಇಮೇಲ್ ಐಡಿಯನ್ನು ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ W W W dot cooperation dot G O V dot in ಅನ್ನು ಸಂಪರ್ಕಿಸಿ.